ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಉತ್ತರ ಕರ್ನಾಟಕ ಮತ್ತು ಕಲಬುರಗಿಯ ವಿಶೇಷವಾಗಿರುವಂತಹ ಭಾಳ ಮಸ್ತ್ ಆಗಿರುವಂತಹ ಬೆರಿಕೆ ರೊಟ್ಟಿಯನ್ನು ತೋರ್ಸಾಕತ್ತೀವಿ ರೀ. ಈ ಬೆರಕೆ ರೊಟ್ಟಿ ನೀವು ಯಾವಾಗ ರೀ ಪ್ರವಾಸಕ್ಕದು ಹೊಂಟಾಗ ಅಥವಾ ಎಲ್ಲರೇ ಹೊಂಟಾಗ ಮಾಡ್ಕೊಂಡು ಹೋಗಕ್ಕೆ ಒಂದು ಬೆಸ್ಟ್ ರೆಸಿಪಿ ಅಂದ್ರೆ ತಪ್ಪಾಗಂಗಿಲ್ಲ ರೀ. ಹಂಗೆ ಈ ಒಂದು ರೊಟ್ಟಿ ಭಾಳ ಬೆರಿಕಿರ್ತೈತೆ ರೀ, ಅದಕ್ಕಿನ್ನ ಭಾಳ ಮಸ್ತು ಇರ್ತೈತೆ ರೀ. ಹಂಗಾದ್ರೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡು. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ನಾವಿಲ್ಲಿ 1/4 ಕಪ್ ಉದ್ದಿನ ಬೇಳೆಯನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕಿದ್ವಿ ರೀ. ಹಂಗೆ ಅದಕ್ಕೆ 1 ಟೀ ಸ್ಪೂನ್ ಮೆಂತ್ಯಕಾಳು ಮತ್ತು 2 ಟೇಬಲ್ ಸ್ಪೂನ್ ಧನಿಯಾ ಕಾಳನ್ನು ಸೇರಿಸಿದೇವ್ರಿ. ಇವೆಲ್ಲನೂ ಒಂದೇ ಸಲ ಮಾಡ್ಕೊಳ್ಳೋಷ್ಟು ನಾವು ತೋರ್ಸಾಕತ್ತೀವಿ. ಹಂಗೆ 1 ಟೀ ಸ್ಪೂನ್ ನಾವು ಅದಕ್ಕೆ ಜೀರಿಗೆಯನ್ನು ಸೇರಿಸಿ ಗರ್ರ ಅನ್ಸ್ಕೊಂಡ ಪೂರ್ತಿ ನೀವು ಅದನ್ನು ಸಣ್ಣ ಅಂದ್ರೆ ಹಿಟ್ಟು ರೀತಿಯೊಳಗೆ ಮಾಡಿ ತೊಗೊಂಡು ಬರ್ಬೇಕ್ರಿ. ಈಗ ಆ ಹಿಟ್ಟನ್ನು ಒಂದು ಪರಾತ್ನಾಗ ಹಾಕಿದೆವು. ಅದಕ್ಕೆ ನೆಕ್ಸ್ಟ್ ಇಲ್ಲಿ 1 ಕಪ್ ನಾವು ಜೋಳದ ಹಿಟ್ಟನ್ನು ತೊಗೊಂಡು ಚಾಣಿಸಿ ತಗೊಳತ್ತಿದೇವ್ರಿ. ಅದಾದ ನಂತರ ನಾವು 1 ಕಪ್ ಕಡಲೆ ಹಿಟ್ಟು ಅಥವಾ ಗ್ರಾಮ್ ಫ್ಲೋರನ್ನು ಮತ್ತು ಅದನ್ನು ನಾವು ಚಾಣಿಸಿ ತೊಗೊಳತ್ತಿದೇವ್ರಿ. ಟೋಟಲ್ ಈಗ 2 ಕಪ್ ಆಯಿತು. ಅದಾದ ನಂತರ ಅರ್ಧ ಕಪ್ಪಷ್ಟು ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಸೇರ್ಸಾಕತ್ತೀವ್ರಿ. ಅದನ್ನು ನೀವು ಚಾಣಿಸಿ ತಗೋರಿ. ಇದೆಲ್ಲ ನಾವು ನಿಮಗೆ ಡೈರೆಕ್ಟ್ ತೋರ್ಸಾಕತ್ತೀವಿ. ಇದನ್ನು ನೀವು ಗಿರ್ನಿಗೆ ಹೋಗಿ ಬಿಸ್ಕೊಂಡು ಬರ್ತಾ ಇರ್ತಾರೆ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಈಗ ಇದ್ರಾಗ ನಾವು 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಮತ್ತು 1 ಟೀ ಸ್ಪೂನ್ ಅಜ್ವಾನ್, ಅದಾದ ನಂತರ ನೆಕ್ಸ್ಟ್ ಅದಕ್ಕೆ ಒಂದೀಟ ಅರಿಶಿನ ಪುಡಿಯನ್ನು ಸೇರ್ಸುನು. ಅದಾದ್ಮೇಲೆ ಮಿಕ್ಸರ್ ಜಾರ್ದಾಗ ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಇವು ಬೆಳ್ಳುಳ್ಳಿ ರೀ, ಹಸಿ ಬೆಳ್ಳುಳ್ಳಿ ಐತಿ, ನೀವು ಆ ಬೆಳ್ಳುಳ್ಳಿ ಹೆಸರು ಹಾಕಿದ್ರು ನಡಿತೈತಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ಹಾಕ್ರಿ. ಆದ್ರೆ ಸ್ವಲ್ಪ ಜಾಸ್ತಿ ಖಾರ ಇದ್ರೆ ಚಲೋ ಆಗ್ತೈತಿ, ಮತ್ತು ರೊಟ್ಟಿ ಒಳಗೆ ಮಿಕ್ಸ್ ಆಗಿ ಕಡಿಮೆನ ಅನಿಸ್ತೈತಿ. ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಒಂದು 2 ಎಕ್ಸ್ಟ್ರಾ ಹೋಗಿದ್ರೆ ಏನೂ ಆಗಂಗಿಲ್ಲ ರೀ. ಅದಾದ ನಂತರ ಅದನ್ನು ರುಬ್ಕೊಂಡು ಬಂದಿರ್ತೀರಿ. ಈಗ ಈ ಹಿಟ್ಟನ್ನೆಲ್ಲ ಒಂದ್ಸಲ ಕೈಲ್ದ ಹಂಗೆ ಕೂಡ್ಸ್ಕೊಂಡ್ಬಿಡ್ರಿ. ಅದಾದ್ಮೇಲೆ ಮಿಕ್ಸರ್ದಾಗ ನೀವೇನು ಗರ್ರ ಅನ್ಸ್ಕೊಂಡ್ ಬಂದಿದ್ದು ನೋಡ್ರಿ, ಆ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಪೇಸ್ಟ್ ಅದನ್ನು ತೊಗೊಂಡು ಬಂದ ಹಿಟ್ಟು ಜೊತೆ ಚಲೋ ತಂಗಿ ನೀವು ಒಮ್ಮೆ ಮಿಕ್ಸ್ ಮಾಡಿರಿ. ಬರಬ್ಬರಿಯಾಗಿ ಅದನ್ನು ನೀವು ಚಲೋ ತಂಗಿ ಕೂಡಿಸ್ರಿ ಅಂದ್ರನ ಬರಬ್ಬರಿಯಾಗಿ ಅದ ಆಗ್ತೈತಿ. ಹಿಟ್ಟು ಜೊತೆ ಮಿಕ್ಸ್ ಆದಂಗೆ ಆದಂಗೆ ನಿಮಗೆ ರೊಟ್ಟಿ ಚಲೋ ಅನಿಸ್ತೈತಿ. ಈಗೇನು ನೀವು ಕುದಿಯುವಂಥ ನೀರು ನೋಡತ್ತಿರಲ್ಲ, ಇದಕ್ಕೆ ಬೆರಕಿ ನೀರು ಅಂತ ಕರಿತೀವಿ. ಈ ಬಿಸಿ ಬಿಸಿ ನೀರನ್ನು ನಾವಿಲ್ಲಿ ಹಿಟ್ಟಿನಾಗ ಹಾಕಿ ಕಲಸ್ಬೇಕ್ರಿ. ನೀವು ಬೇಕಂತಂದ್ರೆ ನಡಬಾರ್ಕ ಸ್ವಲ್ಪ ಜಾಗ ಮಾಡ್ಕೊಂಡ ಆಮೇಲೆ ಅದ್ರಾಗ ನೀರು ಹಾಕಿನೂ ಕಲಸ್ಬೋದು. ನಾವು ಆ ರೀತಿ ವಿಸ್ತಾರವಾಗಿ ನಮ್ಮ ಅಮ್ಮ ಮಗನ ಕೈ ರುಚಿ ಒಳಗೆ ತೋರಿಸ್ಕೊಟ್ಟಿವಿ. ನೀವು ನೋಡಿಲ್ಲ ಅಂತಂದ್ರೆ ನೋಡ್ಬೋದ್ರಿ. ಆಮೇಲೆ ನೆಕ್ಸ್ಟ್ ಈ ಕಡೆ ನೋಡ್ರಿ, ಸ್ವಲ್ಪ ಸ್ವಲ್ಪ ಬೇಕಂದ್ರೆ ಮ್ಯಾಲ ಒಂದು ಈಟ್ ನೀರು ಹಾಕೊಂಡು ಅದನ್ನು ಕರೆಕ್ಟಾಗಿ ನೀವು ಪರಾತ್ನಾಗ ನಾದ್ಬೇಕಾಕತಿ. ಚಲೋ ತಂಗಿ ನೀವೆಲ್ಲಾನು ಈ ಹಿಟ್ಟ ಕಲಿಸಿ ಬರೋಬ್ಬರಿಯಾಗಿ ನಿಮಗೆ ಅಲ್ಲಿ ಗಾವ ಅನಿಸ್ಲಿಲ್ಲ ಅಂತಂದ್ರೆ ಪರಿಶಿ ಮೇಲೂ ನೀವು ನಾದ್ಬೋದು. ಚಲೋ ತಂಗಿ ಹದ ಬರ್ತೈತಿ ಮತ್ತು ಭಾಳ ಮಸ್ತನೂ ಆಗ್ತೈತಿ. ತಿಳಿತ್ರಲ್ಲ? ಇಷ್ಟು ಮಾಡಿ ನೀವು ರೆಡಿ ಮಾಡ್ಕೊಂಡ ಇಟ್ಕೋರಿ. ಇನ್ನು ರೊಟ್ಟಿ ಮಾಡೋದು ಹೆಂಗೆ? ಅದ್ರಾಗಿಂದ ಒಂದು ಉಳ್ಳಿ ತಕ್ಕೋರಿ. ಉಳ್ಳಿ ತಕ್ಕೊಂಡ ಅದನ್ನು ಸ್ವಲ್ಪ ಕೈಲಿ ಹಿಂಗೆ ಆಟ ಆಡಿಸಿ ಆಮೇಲೆ ಒಂದು ಇಟ್ಟು ಪೇಡೆಗತ್ಲೆ ತಟ್ರಿ. ಕೆಳಗೆ ನೀವು ಅಕ್ಕಿ ಇಟ್ಟರೆ ಅಥವಾ ಜೋಳದ ಇಟ್ಟರೆ ಅಥವಾ ಮಿಕ್ಸರಿ ಅಷ್ಟು ಹಿಟ್ಟು ಹಾಕಿ, ಒಣ ಹಿಟ್ಟು ಹಾಕಿ ನೀವು ರೊಟ್ಟಿ ತಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ. ಫಸ್ಟಿಗೆ ಒಂದ ಕೈಯಿಂದ ತಟ್ಟತ್ತಿರ್ತೀರಿ. ನೀವು ಇದನ್ನು ಎರಡು ರೀತಿ ಮಾಡ್ಕೋಬೋದು. ಸ್ವಲ್ಪ ತಟ್ಟಿ ಆಮೇಲೆ ಹಿಂಗೆ ಲಟ್ಟಿಸ್ಕೊಂಡು ಗೆರಿ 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 ಲಟ್ಟಣಿಗೆ ಇರ್ತೈತ್ರಲ್ಲ, ಅದರಲ್ಲಿ ಲಟ್ಟಿಸಿದ್ರೆ ಅದು ಚೆನ್ನಾಗಿ ಡಿಸೈನು ಕಾಣ್ತತಿ ಮತ್ತು ನಿಮ್ಗೆ ಕೆಲಸ ಈಸಿನೂ ಆಗ್ತತಿ. ನೀವು ಇದನ್ನು ಲಟ್ಟಿಸಿನೂ ಮಾಡ್ಬೋದು ಅಂಥೇಳಿ ಒಂದನೇ ವಿಧಾನ ನಿಮಗೆ ತೋರಿಸಿದ್ದೀವಿ. ಲಟ್ಟಿಸಿದಾದ್ಮೇಲೆ ಡೈರೆಕ್ಟ್ ಏನು ಮಾಡಿರಿ ಅಂತಂದ್ರೆ ತವಾ ಮೊದಲಿಗಿನ ನೀವು ಕಾಯಕ ಇಟ್ಟಿರಿ. ತವಾ ಕಾದಾದ್ಮೇಲೆ ಬಡ್ದಿರುವಂಥ ಅಥವಾ ಲಟ್ಸಿರುವಂಥ ರೊಟ್ಟಿಯನ್ನು ಎಬಿಸಿ ನೀವು ಹಿಟ್ಟಿರ್ತೈತ್ರಲ್ಲ ಅದನ್ನು ಮ್ಯಾಲಕ್ಕೆ ಮಾಡಿ ತವ ಮೇಲೆ ಹಾಕಬೇಕು. ಹಾಕಿದಾದ ನಂತರ ಏನು ಮಾಡೋದ್ರಿ, ಒಂದು ಬಟ್ಟೆಯನ್ನು ನೀರೊಳಗೆ ಎದ್ದಿ ಈ ರೊಟ್ಟಿ ದಂಡಿ ಬಿಡ್ಲಾರ್ದಂಗೆ ಹಿಂಗೆ ನೀವು ಹಚ್ಬೇಕು. ತೀತ್ರಿ. ಎಲ್ಲ ಕಡೆನೂ ಹಚ್ಚಿದಾದ್ಮೇಲೆ ಒಂದು ಸ್ವಲ್ಪ ಟೈಮ್ ಬಿಡ್ರಿ, ಅದೆಲ್ಲ ಆರಕ್ಕೆ ಹತ್ತತಿ. ಅದಾದ ನಂತರ ಇದನ್ನು ನೀವೇನು ಮಾಡಿರಿ, ತಿರುಗಿಸಿ ಹಾಕ್ರಿ. ಇನ್ನೊಂದು ಮೈನು ನೀವು ಬೇಯಿಸ್ಬೇಕ್ರಿ. ಈ ಬೆರಕಿ ರೊಟ್ಟಿಗೆ ಇನ್ನಟ್ಟು ಮಸ್ತ್ ಮೆರಗು ಬರೋದಂತಂದ್ರೆ ಅದ್ರ ಮ್ಯಾಲೆ ಹಿಂಗೆ ತುಪ್ಪ ಹಚ್ಚಿ ಬೇಯಿಸಿದಾಗ, ನೀವು ಯಾವಾಗ ತಿನ್ನತ್ತಿರ್ತಿರಲ್ಲ ಆವಾಗ ಹಿಂಗೆ ಸ್ವಲ್ಪ ಮ್ಯಾಲೆ ಎರಡು ಮೈಗೆ ತುಪ್ಪ ಹಚ್ಚಿ ಬೇಯಿಸ್ತಾರೆ. ಬೇಕಂದ್ರೆ ಒಂದ ಮೈಗಿನೂ ತುಪ್ಪ ಹಚ್ಚಿ ನೀವು ಹಿಂಗೆ ಸವರ್ಬೋದು. ಇಲ್ಲ ನಾವು ಕಟ್ಕೊಂಡು ಹೊಂಟೀನಿ ಎಲ್ರಿ ಪ್ರವಾಸಕ್ಕದು ಅಂತಂದ್ರೆ ಅವಾಗ ಏನು ತುಪ್ಪ ಹಚ್ಚಲ್ಲ ಅಂದ್ರೂ ನಡೀತೈತ್ರಿ. ಅದಾದ ನಂತರ ನೀವು ಇನ್ನೊಂದು ಸೈಡಿಗೆ ನೋಡ್ರಿ, ತಿರುಗಿಸಿ ಹಾಕಿದ್ದೀವಿ. ತಿರುಗಿಸಿ ಹಾಕಿ ಆ ಕಡೆನೂ ಸ್ವಲ್ಪ ತುಪ್ಪ ಹಚ್ಚಾಕತ್ತೀವಿ. ತುಪ್ಪದ ಬದಲಿ ಎಣ್ಣೆ ಸಹ ಹಚ್ತಾರೆ ತೀತ್ರಿ. ಈ ರೀತಿಯಾಗಿ ನೀವು ಅದನ್ನು ದಂಡಿ ಚಲೋ ತಂಗಿ ಬೇಯಿಸಿ ರೊಟ್ಟಿಯನ್ನು ರೆಡಿ ಮಾಡ್ಕೊಂಡು ತಕ್ಕೊಂಬಿಡ್ಬೇಕ್ರಿ. ಇದು ಒಂದು ರೀತಿ ಮಾಡುವಂತಹ ಬೆರಕೆ ರೊಟ್ಟಿ. ಇನ್ನು ಅದನ್ನು ಇನ್ನೊಂದು ರೀತಿ ಒಂದು ಸಿಂಪಲ್ಲಾಗಿ ತಟ್ಟಿ ಮಾಡೋದಂತಂದ್ರೆ ಒಂದು ಈಟ ಉಳ್ಳಿ ತೊಗೊಂಡ ನೀವು ಪೇಡೆಗತ್ಲೆ ಮಾಡಿ ಕೆಳಗೆ ಒಂದು ಈಟ ಹಿಟ್ಟು ಹಾಕಿ ಬಡಿಯಾಕ ಸ್ಟಾರ್ಟ್ ಮಾಡಿರಿ. ರೊಟ್ಟಿ ಬಡಿದು ನೋಡಾಕನ ಒಂದು ಭಾಳ ಮಸ್ತ್ ಅನಿಸ್ತೈತಿ, ಹೌದಿಲ್ರಿ? ಹಂಗಾದ್ರೆ ಅದು ರೊಟ್ಟಿ ತಟ್ಟಿದಂಗೆ ತಟ್ಟಿದಂಗೆ ತಿರ್ಕೋತ ಹೋಗಬೇಕು. ಆಮೇಲೆ ಎರಡು ಕೈ ಬಂದಾಗ ಅದು ಗರ್ರ ಗರ್ರ ಅಂಥೇಳಿ ಗುಂಡಂಗಿ ತಿರ್ಕೋತ ದೊಡ್ಡದಾಕೋತ ಹೋಗ್ತಿರ್ಬೇಕ್ರಿ. ಅಂದಾಗನ ರೊಟ್ಟಿ ಅಂದ ಇನ್ನಟ್ಟ ಚಂದ ಆಕ್ಕೈತ್ರಿ, ಹೌದ್ರಿ? ಈಗ ನೋಡಿ, ಈಗೆಲ್ಲ ರೊಟ್ಟಿ ಹತ್ರ ಇದನ್ನ ಹಿಂಗೆ ಎಬ್ಸೋದು, ಎಬ್ಸಿ ತವ ಮೇಲೆ ಹಾಕೋದು. ತವ ಮೇಲೆ ಹಾಕಿ ನೆಕ್ಸ್ಟ್ ಒಂದು ಬಟ್ಟೆಯನ್ನು ನೀರಾಗಿ ಎದ್ದಿ ಹಿಂಗೆ ಹಚ್ಚೋದು. ಗೊತ್ತಾತ್ರಿ? ಇಷ್ಟ ಸಿಂಪಲಾಗಿ ಅತಿ ಮಸ್ತಾಗಿ ರೊಟ್ಟಿ ರೆಡಿ ಆಗ್ತೈತ್ರಿ. ತೀತ್ರಿ. ನಿಮಗೆ ಇದೇ ಹೇಳಿದಂಗೆ ಸ್ವಲ್ಪ ಖಾರ ಹೆಚ್ಚಾಕಿರೂ ಅದು ಆಮೇಲೆ ನಿಮಗೆ ಕಡಿಮೆ ಅನಿಸ್ತತಿ, ಚಲೋ ಆಗ್ತೈತಿ. ಹಂಗೆ ಈ ರೊಟ್ಟಿಯನ್ನು ಮೊಸರ, ಹಿಂಡಿ ಅಥವಾ ಏನ್ರಿ ಹಸಿ ಖಾರ ಅದು ಇತ್ತಂದ್ರೆ ಅದ್ರ ಜೊತೆ ತಿನ್ರಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತತಿ. ನಿಮಗೆ ಇದೇ ಹೇಳಿದಂಗೆ ತುಪ್ಪ ಹಾಕಬೇಕಂತಂದ್ರೆ ಬೇಯಿಸ್ಬೋದು, ಚಲೋ ಆಗ್ತೈತಿ. ನೋಡಿ, ಹಿಂಗೆ ಎರಡು ಮೈನ ನೀವು ಕರೆಕ್ಟಾಗಿ ರೊಟ್ಟಿ ಬೇಯಿಸಿರ್ಬೇಕು. ತಿರುವಿ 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 ಹೆಂಗೆ ಹಾಕತ್ತತ್ರಲ್ಲ ವಿಡಿಯೋದಾಗ ನೋಡತ್ತೀರಿ, ಹಂಗೆ ನೀವು ಅದನ್ನು ಬೇಯಿಸಿದ್ರೆ ಚಲೋ ತಂಗಿ ಬೆಂದು ಈ ಒಂದು ಬೆರಕೆ ರೊಟ್ಟಿ ಸುಲಭವಾಗಿ ಬರ್ತೈತೆ ರೀ. ಮತ್ತು ಇದೇ ರೀತಿ ನೀವು ಎಲ್ಲ ರೊಟ್ಟಿಗಳನ್ನು ಮಾಡ್ಕೊತ ಹೋಗಬೇಕು. ಎಷ್ಟಾಗಿರ್ತೈತೆ ನೋಡ್ರಿ, ಅಷ್ಟೆಲ್ಲ ರೊಟ್ಟಿಯಿಂದ ಮಾಡಿ. ನೀವು ಇದಕ್ಕಿಂತ ಜಾಸ್ತಿ ಪ್ರಮಾಣದಾಗ ಮಾಡೋರಿದ್ರೆ ಅದನ್ನೆಲ್ಲನೂ ಮಾಡ್ಬೋದು. ಗಿರ್ನಿಗೆ ಹೋಗಿ ಸಹ ನೀವು ಹಿಟ್ಟನ್ನು ಬೀಸ್ಕೊಂಡು ಬರಬಹುದು, ತಿಳಿತ್ರಲ್ಲ? ಆಮೇಲೆ ಇವತ್ತಿನ ಎಲ್ಲ ಬೆರಕೆ ರೊಟ್ಟಿಗಳನ್ನ ನೀವು ನೋಡಾಕತ್ತೀರಿ. ಏಕದಮ್ ಸಿಂಪಲ್ ಆಗಿ ಸರಳ ವಿಧಾನದಾಗ ನಾವು ನಿಮಗೆ ತೋರಿಸಿದ್ದೀವಿ. ಹಂಗನ ಅಟ್ಟ ಮಸ್ತಾಗಿನ ರೆಡಿ ಆಗ್ಯದಾವ. ಮೊಸರ, ಹಿಂಡಿ, ಹಸಿ ಖಾರ, ತುಪ್ಪ ಹಾಕೊಂಡು ತಿನ್ರಿ, ಏಕದಮ್ ಫಸ್ಟ್ ಕ್ಲಾಸ್ ಇರ್ತತಿ. ಹಂಗೆ ನಮ್ಮ ಅಮ್ಮ ಮಗನ ಕೈ ರುಚಿ ಒಳಗೆ ತೋರಿಸಿರುವಂತಹ ಇದನ್ನು ವಿಸ್ತಾರವಾಗಿ ತೋರಿಸಿದ್ದೀವಿ. ನೋಡಿಲ್ಲ ಅಂತ ನೋಡ್ಬರ್ರಿ, ಮನ್ಯಾಗ ಹೋಗಬೇಡ್ರಿ. ಇದು Saviruchiya sobagu. ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.